ತನ್ಮೂಲಕ ಬಡವರ, ತನ್ಮೂಲಕ ಬಡವರ.
ಗದಗಿನ ಕೆಎಚ್ ಜಿಲ್ಲಾ ಕ್ರೀಡಾಂಗಣದಲ್ಲಿ 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ Gadag ಜಿಲ್ಲಾ ಉಸ್ತುವಾರಿ ಸಚಿವ H.K. Patil ನೆರವೇರಿಸಿ ಲಕ್ಕುಂಡಿಯಲ್ಲಿ ದೊರೆತ ನಿಧಿಯನ್ನ ಸರ್ಕಾರಕ್ಕೆ ಹಸ್ತಾಂತರಿಸಿದ ರಿತ್ತಿ ಕುಟುಂಬಕ್ಕೆ ಸನ್ಮಾನ ಮಾಡಿ ಸರ್ಕಾರದಿಂದ ನಿವೇಶನ, ಮನೆ ಕಟ್ಟಲು 5 ಲಕ್ಷ ರೂಪಾಯಿ ಹಾಗೂ ಕಸ್ತೂರಮ್ಮನಿಗೆ ಉದ್ಯೋಗ ನೀಡುವ ಭರವಸೆ ನೀಡಿದ್ರು. ಬಳಿಕ ಭಾಷಣ ಆರಂಭಿಸಿದ ಸಚಿವರು ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆ ಬಗ್ಗೆ ಮಾತಾಡ್ತಾ, ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಯೋಜನೆಯನ್ನ ನಿರಸನಗೊಳಿಸಿದೆ ಎನ್ನುತ್ತಿದ್ದಂತೆ ಅದೇ ವೇದಿಕೆ ಮೇಲಿದ್ದ ವಿಧಾನ ಪರಿಷತ್ ಸದಸ್ಯ SV Sankanur dais ಬಳಿ ತೆರಳಿ ಸಚಿವರ ಭಾಷಣಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು.
ತನ್ಮೂಲಕ ಬಡವರ, ತನ್ಮೂಲಕ ಬಡವರ ಕೂಲಿಕಾರರ ಉದ್ಯೋಗದ ಹಕ್ಕನ್ನು, ನಿರುದ್ಯೋಗ ಭತ್ಯೆಯ ಯೋಜನೆಯನ್ನು ಕಸಿದ ಬೃಹತ್ ಅಧ್ಯಾಯವಾಗಿದ್ದ ಮನ್ರೇಗಾ.
ಆಕ್ಷೇಪಣೆ ನಡುವೆಯೂ ಭಾಷಣ ಮುಂದುವರಿಸಿದ ಸಚಿವರ ನಡೆಯಿಂದ ಅಸಮಾಧಾನ ವ್ಯಕ್ತಪಡಿಸಿದ MLC Sankanur ಅವರು ವೇದಿಕೆಯಿಂದ ನಿರ್ಗಮಿಸಿದ್ರು.
ಇವತ್ತು ಮಾನ್ಯ H.K. ಪಾಟೀಲ್ರು, ನಮ್ಮ ಉಸ್ತುವಾರಿ ಸಚಿವರು, ಗಣರಾಜ್ಯೋತ್ಸವದ ಧ್ವಜಾರೋಹಣ ಮಾಡಿ ನಂತರ ಅವರು ಪರೇಡನ್ನು ವೀಕ್ಷಣೆ ಮಾಡಿದ ನಂತರ ಅವರ ಭಾಷಣ, ಗಣರಾಜ್ಯೋತ್ಸವದ ಸಂದೇಶ ಅದನ್ನು ಓದ್ತಕ್ಕಂಥ ಸಂದರ್ಭದೊಳಗೆ ಬಹಳಷ್ಟು ಟೀಕೆಗಳನ್ನು ಮಾಡಿದ್ದಾರೆ. ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆ ಕುರಿತು ಜನರಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಹೀಗಾಗಿ ಇವತ್ತು ಕೇಂದ್ರದೊಳಗೆ ನರೇಂದ್ರ ಮೋದಿಯವರ ನೇತೃತ್ವದೊಳಗೆ ವಿಕಸಿತ ಭಾರತ ಜಿ ರಾಮ್ಜಿ ಏನೊಂದು ಬಿಲ್ ಅದ, ಅದು ಮಂಡನೆ ಆಗಿ ಲೋವರ್ ಹೌಸು ಅಪ್ಪರ್ ಹೌಸ್ನ ಪಾಸಾಗಿ ಗ್ರಾಮೀಣ ಅಭಿವೃದ್ಧಿಗಾಗಿ, ಕೂಲಿಕರ ಪರವಾಗಿ, ಬಡವರ ಪರವಾಗಿ, ಗ್ರಾಮದ ಅಭಿವೃದ್ಧಿಗಾಗಿ ಮಂಡಿಸಿದಂಥ ಬಿಲ್ ಪಾಸಾದ ನಂತರ ಇವತ್ತು ಜನರಿಗೆ ತಪ್ಪು ಸಂದೇಶವನ್ನು, ಅಂದ್ರೆ ಅವರು ಬಡವರ ಉದ್ಯೋಗ ಹಕ್ಕನ್ನು ಕಸ್ಕೊಂಡಿದ್ದಾರೆ ಅನ್ನೋದು ತಪ್ಪು ಆಪಾದನೆ ಮಾಡ್ತಿದ್ದಾರೆ. ಇದನ್ನ ನಾವು ಕೇಳಲಿಕ್ಕೆ ಆಗುದಿಲ್ಲ. ಇದನ್ನ ನಾವು ಪ್ರೊಟೆಸ್ಟ್ ಮಾಡಿ ನಾವು ಇವಾಗ ಕಡೆ ಬಂದೆ, ಹೊರಗಡೆ ಬಂದಿದ್ದೇನೆ. ಒಟ್ಟಾರೆ ಇವತ್ತು ಮಾನ್ಯ H.K. Patil, ಇವರು ಕಾನೂನು ಸಚಿವರು, ಕಾನೂನು ಸಚಿವರನ್ನ ಪ್ರಶ್ನೆ ಮಾಡ್ತೀನಿ. ಇವತ್ತು ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯೊಳಗ ಅವರ ಬಡವರ ಉದ್ಯೋಗ ಹಕ್ಕನ್ನು ಎಲ್ಲಿ ಕಸ್ಕೊಂಡಿವಿ ನಾವು? 100 ದಿನ ಇತ್ತು, 125 ದಿನ ಮಾಡಿವಿ. ಮಾಡಿದ ತಪ್ಪ?
ಅವ್ರ ಹಕ್ಕನ್ನು ಕಸ್ಕೊಂಡಂಗಾಯ್ತಾ? 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಪಗಾರ ಕೊಡ್ತಿದ್ರು. ಪ್ರತಿ ವಾರ ಕೊಡು ಅಂತ ಹೇಳಿದ್ವಿ ನಾವು. ಅದನ್ನ ಕಾನೂನು ಮಾಡಿದ್ವಿ ನಾವು. ಲೇಟ್ ಆಗಿ ಕೊಟ್ರೆ ಅದಕ್ಕೆ ಕಾಂಪನ್ಸೇಷನ್ ಕೊಡ್ಬೇಕಂತ ಹೇಳಿದ್ವಿ. ಇದು ತಪ್ಪ ನಾವು ಮಾಡಿದ್ದು? ಇದು ಬಡವರ ವಿರೋಧಿನ? ವಾರಕ್ಕೊಮ್ಮೆ ಕೊಡ್ಬೇಕಂತ ಕಾನೂನು ಮಾಡೀವಿ. ಹಿಂದೇನಿತ್ತು? 15 ದಿನ, ತಿಂಗಳ, ಅದು ಪೂರ್ತಿ ಪಗಾರ ಕೊಡ್ತಿದ್ದಿಲ್ಲ. ಕಾನೂನು ಸಚಿವರು ಇದನ್ನ ತಿಳ್ಕೊಬೇಕಲ್ಲ. ಜನರಿಗೆ ತಪ್ಪು ಸಂದೇಶ ಮತ್ತು ಅವ್ರು ಕೊಡ್ತಾ ಹೋದ್ರೆ ಅದು ಕುತ್ಕೊಂಡು ಕೇಳ್ಬೇಕ ನಾವು? ಅದನ್ನ ಕಂಡೀಷನ್ ಹೊರಗಡೆ ಬಂದಿದ್ದೀನಿ. ಮತ್ತು ಇದ್ರ ಜೊತೆಗೆ ಅವ್ರು ಅಪಾದನೆ ಮಾಡ್ತಾ ಇರ್ತಾರ. ಏನಪ್ಪ ಅಂದ್ರೆ, ಗ್ರಾಮ ಸಭಾದ ಹಕ್ಕು ಕಸ್ಕೊಂಡಾರ, ಗ್ರಾಮ ಪಂಚಾಯತಿ ಹಕ್ಕನ್ನು ಕಸ್ಕೊಂಡಾರ. ಎಲ್ಲಿ ಕಸ್ಕೊಂಡದ? ಸರಿಯಾಗಿ ಕಾನೂನು ಓದ್ಬೇಕು ಮಾನ್ಯ ಎಚ್.ಕೆ. ಪಾಟೀಲ್ರು. ಪಂಚಾಯತ್ ರಾಜ್ಯ ಅಡಿಯೊಳಗೆ ಏನು ಗ್ರಾಮ ಸಭೆಗಳಿಗೆ, ಗ್ರಾಮ ಪಂಚಾಯತಿಗೆ ಏನು ಹಕ್ಕು ಕೊಟ್ಟಿದ್ದಾರೋ ಅದನ್ನ ಏನು ಕಸ್ಕೊಂಡಿಲ್ಲ, ಯಥಾವತ್ತಾಗಿ ಇಟ್ಟಿದ್ದಾರೆ. ಏನ್ ಹಕ್ಕು ಕಸ್ಕೊಂಡಿದ್ದಾರೆ? ಬರೀ ಟೀಕಾ ಮಾಡೋದ ಇವರು? ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರು ಟೀಕಾ ಮಾಡೋದು. ಮತ್ತೆ ಇದು ಸಂದೇಶದೊಳಗೆ ಓದ್ತಾರ, ನಾವು ಭಾಳ ಟ್ಯಾಕ್ಸ್ ಕೊಡ್ತೀವಿ, ಆ ಪ್ರಮಾಣದಲ್ಲಿ ಸರಿಯಾಗಿ ನಮಗೆ ಕೊಡಂಗಿಲ್ಲ, ವಾಪಸ್ ಕೊಡಂಗಿಲ್ಲ ಅಂತ. ಹಿಂದೆ ಇವರು UPA ಸರ್ಕಾರ ಇತ್ತಲ್ಲ, UPA ಸರ್ಕಾರದಾಗ ಎಷ್ಟು ಬಂದದ? ನರೇಂದ್ರ ಮೋದಿಯವರು ಸರ್ಕಾರ ಬಂದ ಮ್ಯಾಗೆ ನಾವು ಎಷ್ಟು ಕೊಟ್ಟಿವಿ ರಾಜ್ಯಕ್ಕೆ? ಇದನ್ನೆಲ್ಲ ಸರಿಯಾಗಿ ತಿಳ್ಕೊಳ್ಳಾರ್ದನ ಇವತ್ತು ರಾಜ್ಯೋತ್ಸವ ಆಚರಿಸ್ತಕ್ಕಂಥ, ಗಣರಾಜ್ಯೋತ್ಸವ ಆಚರಿಸ್ತಕ್ಕಂಥ ಸಂದರ್ಭದೊಳಗೆ ತಪ್ಪು ಸಂದೇಶವನ್ನು ಜನರಿಗೆ ಕೊಡೋದು ನಾವು ಉಗ್ರವಾಗಿ ಖಂಡಿಸ್ತೀನಿ. ಹಾಗಾಗಿ ನಾನು ಬಾಯ್ಕಟ್ ಮಾಡಿದ್ದೀನಿ.
Rise of News, Gadag.